ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈ ದಿನ ವಿವಾಹದ ಬಗ್ಗೆ ಕೆಲವು ಮಾತುಗಳನ್ನ ಹೇಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಯಾವಾಗ ವಿವಾಹ ಆಗ್ಬೋದು, ಯಾವ ವರ್ಷದಲ್ಲಿ ಆಗ್ಬೋದು ಅನ್ನುವಂಥದ್ದು ಅನ್ನುವಂತಹ ವಿಚಾರಗಳು ಇರುತ್ತೆ. ಇದೇ ವಿಷಯವಾಗಿ ಈ ಹಿಂದೆ ಕೂಡ ಸಾಕಷ್ಟು ವಿಡಿಯೋಗಳನ್ನು ನಾನು ಹಾಕಿದ್ದೆ. ಈ ದಿನ ಇನ್ನೊಂದು ವಿಧಾನದಲ್ಲಿ ವಿವಾಹ ವರ್ಷವನ್ನು ಯಾವ ರೀತಿ ನೋಡಬಹುದು ಸಂಖ್ಯಾಶಾಸ್ತ್ರದ ಮೂಲಕ ಅಂಥೇಳಿ ನಾನು ನಿಮಗೆ ತಿಳಿಯಪಡಿಸ್ತಾ ಇದ್ದೀನಿ. ಮೊದಲು ನಾವು ಒಂದು ಚಾರ್ಟನ್ನು ಬರೆದುಕೊಳ್ಳೋಣ ನಿಮ್ಮ ರೆಫರೆನ್ಸಿಗೋಸ್ಕರ. ಇದು ಚಾರ್ಟು, ಈ ರೀತಿ ಚಾರ್ಟ್ ಇರುತ್ತೆ. ಅಂದರೆ ಸಂಖ್ಯಾಶಾಸ್ತ್ರದ ಈ ಒಂದು ಚಾರ್ಟ್ ಕುಂಡಲಿ. ಈಗ ಒಂದು ಡೇಟ್ ಆಫ್ ಬರ್ತ್ ಬರ್ಕೊಳ್ಳೋಣ, ಯಾವುದಾದ್ರೂ ಆಗಲಿ. ಹೀಗೆ ಸುಮ್ಮನೆ ಇಪ್ಪತ್ತೆರಡು ಎಂಟು ಸಾವಿರದ ಒಂಬೈನೂರ ತೊಂಬತ್ತ ಆರು ಅಂತ ಇಟ್ಕೊಳ್ಳಿ. ವಿವಾಹದ ವರ್ಷವನ್ನು ಕಂಡುಹಿಡಿಯೋದಕ್ಕೆ ಒಂದು ಹೊಸ ವಿಧಾನ. ಈ ಸಂಖ್ಯೆಗಳನ್ನೆಲ್ಲ ನಾವು ಕೂಡ್ಕೊಳ್ತಾ ಹೋಗಬೇಕು. ನೋಡಿ, ಎರಡು ಪ್ಲಸ್ ಎರಡು ಪ್ಲಸ್ ಈ ಎಂಟು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಆರು, ಈ ಸಂಖ್ಯೆಗಳನ್ನೆಲ್ಲ ಕೂಡಿಬಿಟ್ಟು ಇದರ ಭಾಗ್ಯ ಸಂಖ್ಯೆಯನ್ನು ತೆಗೆಯೋಣ. ಎಷ್ಟು ಬರುತ್ತೆ? ಎರಡು ಎರಡು ನಾಲ್ಕು, ಎಂಟು ನಾಲ್ಕು ಹನ್ನೆರಡು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು, ಆರು ಮೂವತ್ತೇಳು, ಮೂವತ್ತೇಳು ಬರುತ್ತೆ. ಎರಡು ಎರಡು ನಾಲ್ಕು ಹನ್ನೆರಡು ಹದಿಮೂರು ಏಳು ಇಪ್ಪತ್ತು ಇಪ್ಪತ್ತೆರಡು ಮೂವತ್ತೊಂದು ಆರು ಮೂವತ್ತೇಳು. ಮತ್ತೆ ಇದನ್ನು ಸಿಂಗಲ್ ಡಿಜಿಟಿಗೆ ತರಬೇಕಾಗುತ್ತೆ. ಮೂರು ಪ್ಲಸ್ ಏಳು is equal to ಹತ್ತು. ಹತ್ತು ಅಂದರೆ ಸೊನ್ನೆ ಕೈ ಬಿಟ್ಟರೆ ಒಂದು ಬಂತು, ಒಂದು ಸಂಖ್ಯೆ ಭಾಗ್ಯಾಂಕ. ಈಗ ಈ ಎರಡು ಎರಡನ್ನು ಸೇರಿಸ್ಕೊಳ್ಳೋಣ. ಎರಡು ಎರಡು ನಾಲ್ಕು, ಇದು ಮೂಲಾಂಕ.
ಅಂದರೆ ಬರ್ತ್ ಡೇಟ್, ಬರ್ತ್ ಡೇಟ್ ಎರಡು, ಭಾಗ್ಯ ಸಂಖ್ಯೆ ಒಂದು. ಈ ರೀತಿ ಮೂಲ ಸಂಖ್ಯೆ ನಾಲ್ಕು ಅಂದರೆ ಹುಟ್ಟಿದ ಸಂಖ್ಯೆ ನಾಲ್ಕು ಮತ್ತು ಇದರ ಟೋಟಲ್ ಭಾಗ್ಯದ ಸಂಖ್ಯೆ ಒಂದು ಅಂತ ಬಂತು. ಈಗ ವಿವಾಹದ ವರ್ಷವನ್ನು ನಾವು ನೋಡೋಣ ಹೇಗೆ ಅಂತಂದರೆ, ಭಾಗ್ಯ ಸಂಖ್ಯೆ ಈ ಮೂಲ ಸಂಖ್ಯೆಯನ್ನು ತೆಗೆದುಕೊಳ್ಳಿ. ಮೂಲ ಸಂಖ್ಯೆ ಪ್ಲಸ್ ಮೂಲ ಸಂಖ್ಯೆ ಪ್ಲಸ್ ಇಲ್ಲಿ ಬರುವಂಥದ್ದು ಒಂಬತ್ತು ಮನೆಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಈ ಒಂಬತ್ತನ್ನು ಈ ನಾಲ್ಕಕ್ಕೆ ಪ್ಲಸ್ ಮಾಡೋಣ. ಒಂದು ಸರಿ ಅಲ್ಲ, ಇದನ್ನು ಎರಡು ಸಾರಿ ಪ್ಲ ಪ್ಲಸ್ ಮಾಡಬೇಕಾಗತ್ತೆ. ಯಾಕೆಂದರೆ ಯಾರಿಗೆ ಆದರೂ ವಿವಾಹ ಆಗಬೇಕು ಅಂತಂದರೆ ಹದಿನೆಂಟು ವರ್ಷ ದಾಟಬೇಕಾಗತ್ತೆ. ಹದಿನೆಂಟು ವರ್ಷ ದಾಟಬೇಕು ಅಂದರೆ ಒಂಬತ್ತನ್ನು ಎರಡು ಸಾರಿ ಕೂಡಿಸಿದರೆ ಹದಿನೆಂಟು ಬರುತ್ತೆ. ಆ ಕಾರಣಕ್ಕೆ ಎರಡು ಸಾರಿ ಒಂಬತ್ತನ್ನು ಸೇರಿಸಬೇಕು. Is equal to ಒಂಬತ್ತು ಹತ್ತು ಮೂರು ಹದಿಮೂರು, ಹದಿಮೂರು ಏಳು ಇಪ್ಪತ್ತು ಇಪ್ಪತ್ತೆರಡು. ದಿನಾಂಕ ಇಪ್ಪತ್ತೆರಡು ಬಂತು. ಇದು ವಿವಾಹದ ವರ್ಷ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಈಗ ಒಂದು ಇಲ್ಲಿ ಬಂತು, ಒಂದು ಇದಕ್ಕೂ ಕೂಡ ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಸೇರಿಸಿದರೆ ಹತ್ತೊಂಬತ್ತು ಬಂತು. ಹತ್ತೊಂಬತ್ತು ಬಂತು ಅಂತಂದರೆ ಇದರಲ್ಲಿ ಕಡಿಮೆ ಯಾವುದಿರುತ್ತೋ ಅಲ್ಲಿಂದ ಹೆಚ್ಚಿನ ತನಕ. ಅಕಸ್ಮಾತ್ ಇದು ಒಂಬತ್ತು ಬಂದಿದ್ದರೆ ಒಂಬತ್ತು ಮೂರಲೆ ಇಪ್ಪತ್ತೇಳು ಬರ್ತಾಯಿತ್ತು. ಭಾಗ್ಯ ಸಂಖ್ಯೆ ಒಂಬತ್ತು ಬಂದಿದ್ದರೆ ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಒಂಬತ್ತು ಅವಾಗ ಇಪ್ಪತ್ತೇಳು ಬರ್ತಾಯಿತ್ತು. ಇಪ್ಪತ್ತೆರಡರಿಂದ ಇಪ್ಪತ್ತೇಳು ವಿವಾಹದ ವರ್ಷ ಅಂಥೇಳಿ ನಾವು ಕೊಂಡೆವು. ಈ ವರ್ಷದ ಮಧ್ಯದಲ್ಲಿ ಯಾವಾಗ ಬೇಕಿದ್ದರೂ ಕ ವಿವಾಹ ಆಗಬಹುದು. ಜೊತೆಗೆ ಈಗ ಇಲ್ಲಿ ಮಧ್ಯದಲ್ಲಿ ಬರುವಂಥದ್ದು, ಮಿಡ್ಲಲ್ಲಿರುವಂಥದ್ದು ಐದು. ಈ ಐದು ಸಂಖ್ಯೆ ಏನು ತಿಳಿಸುತ್ತೆ ಅಂತಂದರೆ ಪ್ರೇಮ ವಿವಾಹವನ್ನು ತೋರಿಸುತ್ತೆ, ಅರೇಂಜ್ ಮ್ಯಾರೇಜನ್ನು ತೋರಿಸುತ್ತೆ. ಅಂದರೆ ಅವೆರಡಕ್ಕೂ ಕೂಡ ಈ ಐದು ಸಂಖ್ಯೆ ಸಪೋರ್ಟ್ ಮಾಡುತ್ತದೆ. ಸಂಖ್ಯಾಶಾಸ್ತ್ರದಲ್ಲಿ ಐದು ವಿವಾಹಕ್ಕೆ ಯಾವುದೇ ಥರದ ವಿವಾಹ ವಿವಾಹ ಇರಲಿ ಅದಕ್ಕಿದು ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಇವು ಎರಡೂ ಸಂಖ್ಯೆಗೂ ಎರಡೂ ಸಂಖ್ಯೆಗೂ ಪ್ಲಸ್ ಆರ್ ಮೈನಸ್ ಐದು ಪ್ಲಸ್ ಆರ್ ಮೈನಸ್ ಐದು ಮಾಡಿಕೊಂಡ್ರೆ ಅದು ನಿಖರವಾಗಿ ಪ್ಲಸ್ ಆರ್ ಮೈನಸ್ ಐದು ಪ್ಲಸ್ ಆರ್ ಮೈನಸ್ ಐದು ಮಾಡ್ಕೊಂಬಿಟ್ರೆ ಆಗ ನಿಖರವಾದ ಮದುವೆ ವಿವ್ ವರ್ಷವನ್ನು ನಾವು ಈ ರೀತಿಯಲ್ಲಿ ಕಂಡುಹಿಡಿಯಬಹುದು. ಇದನ್ನು ಬೇಕಿದ್ದರೆ ಹಿಂದೊಮ್ಮೆ ನಾನು ಚಾರ್ಟನ್ನು ಬರೆದು ತೋರಿಸಿದ್ದೆ, ಅದಕ್ಕೆ ನೀವು ತಾಳೆ ಹಾಕಿ ಬೇಕಿದ್ದರೆ ನೋಡಿದರೆ ಅಲ್ಲೂ ಕೂಡ ಇದು ಸರಿಯಾಗಿ ಹೊಂದಾಣಿಕೆ ಬರುತ್ತೆ. ಇದು ಸ್ವಲ್ಪ ಅತ್ಯಂತ ಸುಲಭವಾಗಿ ಮದುವೆ ವಯಸ್ಸನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಇಲ್ಲಿ ಕಡಿಮೆ ಬಂತು ಅಂತೇಳಿ ಚಿನ್ ಯೋಚನೆ ಮಾಡಬೇಡಿ. ಎಷ್ಟೇ ಬರಲಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಮದುವೆ ವಯಸ್ಸು, ಅದಕ್ಕೆ ಪ್ಲಸ್ ಆರ್ ಮೈನಸ್ ಐದು ಸೇರಿಸ್ಬೇಕಾಗುತ್ತೆ. ಇಲ್ಲಿ ಹೆಚ್ಚಿಗೆ ಬಂದು ಇಲ್ಲಿ ಕಡಿಮೆ ಬಂದು ಇಲ್ಲಿ ಹೆಚ್ಚಿಗೆ ಬಂದರೆ ಯಾವುದು ಕಡಿಮೆ ಇರುತ್ತೋ ಅಲ್ಲಿಂದ ಹೆಚ್ಚಿಗೆ ಯಾವುದು ಬರುತ್ತೋ ಅಲ್ಲಿ ತನಕನೂ ವಿವಾಹದ ವಯಸ್ಸು, ಅದಕ್ಕೆ ಪ್ಲಸ್ ಆರ್ ಮೈನಸ್ ನೀವು ಮಾಡಿಕೊಂಡಾಗ ವಿವಾಹದ ನಿಖರವಾದ ಸಮಯವನ್ನು ನೀವು ತಿಳಿಯಬಹುದಾಗಿದೆ ಅಂಥೇಳಿ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಇವರಿಗೆ ಸಬ್ಸ್ಕ್ರೈಬ್ ಆಗಿರುವಂತಹ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ವಿನಂತಿ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.